ಸರ್ಕಾರಕ್ಕೆ ಕೆಟ್ಟ ತೋಡಲು ಬಿಜೆಪಿಯಲ್ಲೇ ಗೊಂದಲ. ಆಪರೇಷನ್ ಕಮಲ ಬಿಜೆಪಿಯಲ್ಲೇ ಒಗ್ಗಟ್ಟಿಲ್ಲ. ಭಿನ್ನ ಹೇಳಿಕೆಗಳಿಂದ ಒಡಕು ಪ್ರದರ್ಶಿಸುತ್ತಿರುವ ಕಮಲ ಪಡೆ. ಯಾವುದೇ ಕ್ಷಣದಲ್ಲಿ ಸರ್ಕಾರ ಪತನ ಎಂದ ಸೋಮಣ್ಣ. ಸೋಮಣ್ಣ ಮಾತಿಗೆ vijayendra ಪರೋಕ್ಷ ಆಕ್ಷೇಪ. ಇನ್ನು ನಾಲ್ಕು ವರ್ಷ ಸರ್ಕಾರದ ವಿರುದ್ಧ ಹೋರಾಟ ಎಂದಿದ್ದಾರೆ ಬಿವೈವಿ. ಈ ಮೂಲಕ ಆಪರೇಷನ್ ಕಮಲ ಮಾಡಲ್ಲ ಎಂಬ ಸಂದೇಶವನ್ನ ರವಾನಿಸಿದ್ದಾರೆ. ಕುತೂಹಲ ಕೆರಳಿಸಿದ ಬಿಜೆಪಿ ರಾಜ್ಯಾಧ್ಯಕ್ಷ vijayendra ಹೇಳಿಕೆ. ನಮಗೆ ಅಧಿಕಾರ ಹಿಡಿಯುವ ಯಾವುದೇ ಆತುರ ಇಲ್ಲ. vijayendra ಹೇಳಿಕೆಯಿಂದ ಬಿಜೆಪಿಯಲ್ಲೇ ಅಚ್ಚರಿಯಾಗಿದೆ. ಲೋಕ ಚುನಾವಣೆಯ ಹೊತ್ತಲ್ಲಿ ಕಾಂಗ್ರೆಸ್ ಸರ್ಕಾರ ಮುಂದೆ ಚುನಾವಣೆಯ ಫಲಿತಾಂಶ ಬರ್ತಿದ್ದಂತೆ ಸರ್ಕಾರ ಪತನವಾಗುತ್ತೆ, ಸಿಎಂ ಕುರ್ಚಿಗೆ ಕಂಟಕ ಇದೆ ಎನ್ನುವಂತ ಮಾತು ಕೇಳಿ ಬರ್ತಾ ಇತ್ತು. ಆದ್ರೆ ಈಗ ಸರ್ಕಾರ ಕೆಡ್ಡ ತೊಡಲು ಬಿಜೆಪಿಯಲ್ಲೇ ಗೊಂದಲಗಳು ಸೃಷ್ಟಿಯಾಗಿಬಿಟ್ಟಿದೆ. ಆಪರೇಷನ್ ಕಮಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಯಲ್ಲೇ ಒಗ್ಗಟ್ಟಿಲ್ಲ ಎನ್ನುವುದು ಈಗ ಮೇಲ್ನೋಟಕ್ಕೆ ಬಂದು ಬಿಟ್ಟಿದೆ. ಭಿನ್ನ ಹೇಳಿಕೆಗಳಿಂದ ಒಡಕಾಗಿದೆ ಎನ್ನುವುದನ್ನು ಪ್ರದರ್ಶಿಸುತ್ತಿದೆ ಕಮಲ ಪಡೆ. ಯಾವುದೇ ಕ್ಷಣದಲ್ಲಿ ಸರ್ಕಾರ ಬಿದ್ದು ಹೋಗುತ್ತೆ, ಸರ್ಕಾರ ಪತನ ಆಗುತ್ತೆ ಅಂತ ಸೋಮಣ್ಣ ಹೇಳಿಕೆಯನ್ನ ಕೊಟ್ಟಿದ್ರು. ಆದ್ರೆ ಸೋಮಣ್ಣ ಮಾತಿಗೆ vijayendra ಪರೋಕ್ಷವಾಗಿ ಆಕ್ಷೇಪವನ್ನ ವ್ಯಕ್ತಪಡಿಸಿದಂತೆ ಕಾಣಿಸ್ತಾ ಇದೆ. ಇನ್ನು ನಾಲ್ಕು ವರ್ಷ ಸರ್ಕಾರದ ವಿರುದ್ಧ ಹೋರಾಟ ಅಂದಿದ್ದಾರೆ ಬಿವೈವಿ. ಇನ್ನು vijayendra ಹೇಳಿಕೆಯಿಂದ ಒಂದಿಷ್ಟು ಗೊಂದಲಗಳು ಶುರುವಾಗಿದೆ. ಬಿಜೆಪಿ ಪಾಳ್ಯದಲ್ಲಿ ಒಗ್ಗಟ್ಟಿಲ್ವಾ ಎನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಈ ಮೂಲಕ ಆಪರೇಷನ್ ಕಮಲ ಮಾಡಲ್ಲ ಎಂಬ ಸಂದೇಶವನ್ನ ಹೊರಬಿಟ್ಟಿದ್ದಾರೆ ಬಿಜೆಪಿಯ ರಾಜ್ಯಾಧ್ಯಕ್ಷ. ಕುತೂಹಲ ಕೆರಳಿಸದೆ ಬಿಜೆಪಿ ರಾಜ್ಯಾಧ್ಯಕ್ಷ vijayendra ಹೇಳಿಕೆ, ನಮಗೆ ಅಧಿಕಾರ ಹಿಡುವ ಯಾವುದೇ ಆತುರ ಇಲ್ಲ. ಈ ರೀತಿ ಹೇಳಿಕೆಯಿಂದ ಬಿಜೆಪಿಯಲ್ಲಿ ಒಂದಿಷ್ಟು ಅಚ್ಚರಿ ಶುರುವಾಗಿದೆ. ಒಂದು ಕಡೆಯಲ್ಲಿ ಆಪರೇಷನ್ ಕಮಲ ಆಗುತ್ತೆ, ಇನ್ನು ಈ ಬಾರಿ ನಾಥ್ ಆಪರೇಷನ್ ಆಗುತ್ತೆ, ಇನ್ನು ಕಾಂಗ್ರೆಸ್ ಸರ್ಕಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಪತನವಾಗುತ್ತೆ ಎನ್ನುವಂತ ಆರೋಪಗಳು, ಎನ್ನುವಂತ ಹೇಳಿಕೆಗಳ ಬೆನ್ನಲ್ಲೇ ಈಗ vijayendra ಹೇಳಿಕೆಯಿಂದ ಒಂದಿಷ್ಟು ಗೊಂದಲಗಳು ಶುರುವಾಗುತ್ತೆ. ಬಿಜೆಪಿ ಪಾಳ್ಯದಲ್ಲೇ ಈಗ ಒಗ್ಗಟ್ಟಿಲ್ವಾ ಏನೋ vijayendra ಹೇಳಿಕೆಯಿಂದ ಬಿಜೆಪಿಯಲ್ಲೇ ಅಚ್ಚರಿ ಮೂಡಿದೆ. ನಮಗೆ ಅಧಿಕಾರ ಹಿಡಿಯುವ ಯಾವುದೇ ಆತುರ ಇಲ್ಲ. ಈ ರೀತಿ ಹೇಳಿಕೆಗಳಿಂದ ಈಗ ಬಿಜೆಪಿಯಲ್ಲೇ ಒಗ್ಗಟ್ಟಿಲ್ಲ ಎನ್ನುವಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಕುತೂಹಲ ಕೆರಳಿಸಿಬಿಟ್ಟಿದೆ ಬಿಜೆಪಿ ರಾಜ್ಯಾಧ್ಯಕ್ಷ vijayendra ಹೇಳಿಕೆ.